ಎಲ್ರಿಗೂ ನಮಸ್ಕಾರ. ನನ್ನ ಇಂದಿನ ವಿಡಿಯೋದಲ್ಲಿ ಲಲಿತಾ ಸಹಸ್ರನಾಮ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ಶುರು ಮಾಡಿದ್ವಿ, ಆರಂಭ ಮಾಡಿದ್ವಿ. ಈ ದಿನ ನಾವು ಧ್ಯಾನ ಶ್ಲೋಕವನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀನಿ, ಲಲಿತಾ ಸಹಸ್ರನಾಮವನ್ನು ಓದೋಕ್ಕೆ ಶುರು ಮಾಡಿದಾಗ ನೀವು ಮೊದಲು ಗಣೇಶನನ್ನು ಬೇಡ್ಕೊಬೇಕಾಗುತ್ತೆ. ಓಂ ಗಂ ಗಣಪತಯೇ ನಮಃ ಇದನ್ನು ಹೇಳಿ ನಂತರ ನೀವು ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ ಈ ಮಂತ್ರನ ಹೇಳಲೇಬೇಕು. ನಂತರ ನೀವು ಡೈರೆಕ್ಟ್ ಧ್ಯಾನ ಶ್ಲೋಕಕ್ಕೆ ಹೋಗ್ಬೋದು. ಇಲ್ಲ ಅಂತ ಅಂದರೆ ನಾನು ಹೇಳಿರೋ ಥರ ವಾಗ್ದೇವತೆಗಳು ಏನು ರಚನೆ ಮಾಡಿದ್ದಾರೆ ಅವ್ರನ್ನೂ ನೆನೆಸ್ಕೊಂಡು, ಮತ್ತು ಮಧ್ಯ ಬಿಂದುವಲ್ಲಿ ಲಲಿತಾ ಪರಮೇಶ್ವರಿ ಇರ್ತಾರೆ, ಆ ಶ್ಲೋಕ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಲ್ಲ, ಅದನ್ನು ಬೇಕಂದ್ರೆ ನೀವು ಹೇಳ್ಬೋದು. ಇಲ್ಲ ಅಂತ ಅಂದರೆ ಈ ಒಂದು ಗಣೇಶನ ಮಂತ್ರ ಹೇಳಿದ ತಕ್ಷಣ ಸರ್ವಮಂಗಳ ಮಾಂಗಲ್ಯ ಹೇಳಿ ನಂತರ ನೀವು ಡೈರೆಕ್ಟ್ ಧ್ಯಾನ ಶ್ಲೋಕಕ್ಕೆ ಹೋಗ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ಧ್ಯಾನ ಶ್ಲೋಕ ಮತ್ತು ಅದ್ರ ಭಾವಾರ್ಥನ ಹೇಳ್ತಾ ಇದ್ದೀನಿ. ಇವತ್ತು ಧ್ಯಾನ ಶ್ಲೋಕಕ್ಕೆ ಹೋಗೋಣ. ಓಂ ಗಂ ಗಣಪತಯೇ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನಾನು ಬಿಗಿನಿಂಗ್ ಪ್ರೇಯರ್ನು ಯಾವಾಗೂ ಹೇಳ್ತೀನಿ, ಸೊ ಹಾಗಾಗಿ ಇಲ್ಲೂ ಹೇಳ್ತಾ ಇದ್ದೀನಿ. ನೀವು ಡೈರೆಕ್ಟ್ ಧ್ಯಾನ ಶ್ಲೋಕಕ್ಕೆ ಹೋಗ್ಬೋದು. ಸೊ ಆ ಬಿಗಿನಿಂಗ್ ಪ್ರೇಯರ್ನ ಈಗ ಹೇಳ್ತಾ ಇದ್ದೀನಿ. ಅಸ್ಯ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರಮಾಲಾ ಮಂತ್ರಸ್ಯ ವಶಿನ್ಯಾದಿವಾಗ್ದೇವತಾ ಋಷಯಃ ಅನುಷ್ಟುಚ್ಛಂದಃ ಶ್ರೀಲಲಿತಾ ಪರಮೇಶ್ವರೀ ದೇವತಾ ಶ್ರೀಮದ್ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀಲಲಿತಾ ಮಹಾತ್ರಿಪುರಸುಂದರೀ ಪ್ರಸಾದ ಸಿದ್ಧಿದ್ವಾರಾ ಚಿಂತಿತಫಲಪ್ರಾಪ್ತೇ ಜಪೇ ವಿನಿಯೋಗಃ. ಧ್ಯಾನಂ ಸಿಂಧೂರಾರುಣವಿಗ್ರಹಾಂ ತ್ರಿನಯನಂ ಮಾಣಿಕ್ಯಮೌರಿಸ್ಮೃತಂ ತಾರಾನಾಯಕಶೇಖರಂ ಸ್ಮಿತಮುಖಿಂ ವಾಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಶತಕಂ ರಕ್ತೋತ್ಪಲಂ ಬಿಭ್ರತಿಂ ಸೌಮ್ಯಾರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಓಂ. ಸೊ ಈ ಧ್ಯಾನ ಶ್ಲೋಕದ ಮುಖ್ಯ ಉದ್ದೇಶ ಏನು ಅಂತ ಅಂದರೆ, ನಾವು ಲಲಿತಾದೇವಿಯ ಒಂದು ಆ ಏನು ಅವತಾರ ಇದೆ ಅದನ್ನು ಸ್ಮರಿಸೋದು, ಮತ್ತು laitha devi ಹೇಗಿದ್ದಾರೆ ಅನ್ನೋ ಒಂದು ವಿವರಣೆಯನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಂ ಅಂತ ಹೇಳಿದ್ದಾರೆ. ಅಂದರೆ ಆ ಒಂದು ತಾಯಿಯ ಒಂದು ಪ್ರಭಾವ ಹೇಗಿದೆ ಅಂತ ಅಂದರೆ, ರೈಸಿಂಗ್ ಸನ್ ಅಂದರೆ ಸಾವಿರ ಸೂರ್ಯನ ಪ್ರಕಾಶ ಅಷ್ಟು ಆ ತಾಯಿಯ ಒಂದು ತೇಜಸ್ಸಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ತಾಯಿ ತ್ರಿನಯನ ಅಂದರೆ ಮೂರು ಕಣ್ಣುಗಳನ್ನು ಹೊಂದಿದ್ದಾರೆ. ಮತ್ತು ಅವರು ಮಾಣಿಕ್ಯ ತುಂಬಿರೋ ಅಂಥ ಒಂದು ಕಿರೀಟನ ಹಾಕಿದ್ದಾರೆ. ಮತ್ತು ಅಂದರೆ ಈಗ ಆ ಕ್ರೌನ್ ಏನು ಇದೆ ಅದರಲ್ಲಿ ರೂಬಿ, ಮಾಣಿಕ್ಯ ಈ ಥರ ಎಲ್ಲ ಇದೆ. ಅದು ತುಂಬ ಪಳಪಳ ಅಂತ ಹೊಳಿತಾ ಇದೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಬೇಕು. ಅದೇ ರೀತಿ ತಾಯಿ ತನ್ನ ಆ ಒಂದು ಕ್ರೌನ್ ಏನು ಚಕ್ರ ಇದೆ ಅದರಲ್ಲಿ ಮೂನ್, ಅಷ್ಟಮಿ ಚಂದ್ರನ ಹಾಕೊಂಡಿದ್ದಾರೆ. ಅಂದರೆ ಕ್ರೆಸೆಂಟ್ ಮೂನ್ ಅಂತ ಹೇಳ್ತೀವಲ್ಲ ನಾವು, ಎಂಟನೇ ದಿನದ ಚಂದ್ರನನ್ನು ಆ ಒಂದು ಕಿರೀಟದಲ್ಲಿ ಹೊಂದಿ ತುಂಬ ಶೋಭಿತಮಾನವಾಗಿ ಕೂತಿದ್ದಾರೆ. ಮತ್ತು ನೆಕ್ಸ್ಟು ತಾರಾನಾಯಕಿ ಶೇಖರಂ ಅಂತ ಇದೆ. ಸ್ಮಿತಮುಖಿ ಅಂದರೆ ತಾಯಿ ಆ ಒಂದು ಏನು ಮೂನ್ ಇದೆಯಲ್ಲ ಅದನ್ನು ಹಾಕ್ಕೊಂಡು ತುಂಬ ಶೋಭನಮಾನವಾಗಿದ್ದಾರೆ. ಮತ್ತು ನಗು ಮುಖ, ಸ್ಮಿತಮುಖಿ ಅಂದರೆ ನಗ್ ನಕ್ಕೊಂಡು, ಮತ್ತು ಅವ್ರು ಯಾರು, ಇಡೀ ಜಗತ್ತಿನ ಬ್ರಹ್ಮಾಂಡದ ನಾಯಕಿ ಅಲ್ವಾ, ಸೊ ನಮ್ಮನ್ನು ರಕ್ಷಣೆ ಮಾಡು ಅಂತ ಕೇಳ್ತಾ ಇದ್ದಾರೆ. ಮತ್ತು ತಾಯಿ ಈ ಜಗತ್ತನ್ನು ಸೃಷ್ಟಿ ಮಾಡಿರೋ ಅಂಥವ್ರು ಅಂತ ನಾವು ಮನಸ್ಸಲ್ಲೇ ಧ್ಯಾನ ಮಾಡಿಕೊಂಡು ಮಾಡ್ಕೊಬೇಕು. ಮತ್ತು ತಾಯಿ ಪಾಣಿಭ್ಯಾಮಲಿ ಪೂರ್ಣ ರತ್ನ ಶತಕಂ ರಕ್ತೋತ್ಪಲಂ ವಿಭ್ರತಿ ಅಂದರೆ ಒಂದು ರತ್ನದ ಕಳಶನ ಇಟ್ಕೊಂಡಿದ್ದಾರೆ ತಾಯಿ ತನ್ನ ಕೈಯಲ್ಲಿ. ಆ ಒಂದು ಕಳಶದ ಒಳಗೆ ಏನಿದೆ ಅಂತ ಅಂದರೆ ಅಮೃತ, ನೆಕ್ಟರ್, ನಾವು ಅಮೃತ ಅಂತ ಏನು ಹೇಳ್ತೀವಿ ಅದನ್ನು ಇಟ್ಕೊಂಡಿದ್ದಾರೆ ನಮ್ಮಂಥ ಭಕ್ತರಿಗೆ ನೀಡೋಕ್ಕೋಸ್ಕರ. ಮತ್ತು ಲಾಸ್ಟ್ ಲೈನು ಸೌಮ್ಯಾಂ ರತ್ನಘಟಸ್ಥ ರಕ್ತಚರಣಂ. ಇಲ್ಲಿ ತಾಯಿ ತನ್ನ ಪಾದನ ಒಂದು ರತ್ನಚರಣ ಅಂದರೆ ಒಂದು ರೆಡ್ ಕಲರ್ ಪೀಠ, ಕೆಂಪು ಪೀಠ ಇರುತ್ತಲ್ಲ ಅದ್ರ ಮೇಲೆ ಇಟ್ಟಿದ್ದಾರೆ. ಇದನ್ನು ನಾವು ಕ್ಲೋಸ್ ಮಾಡ್ಕೊಂಡು ನಮ್ಮ ಕಣ್ಣನ್ನ ಕ್ಲೋಸ್ ಮಾಡಿಕೊಂಡ್ರು ಇದೇ ಪರಾ ಅಂಬಿಕಾ, ಆ ಲಲಿತಾ ದೇವಿಯನ್ನು ಇನ್ನೊಂದು ಹೆಸರಾಗಿ ಪರಾ ಅಂಬಿಕಾ ಅಂತಲೂ ಕರೀತಾರಲ್ಲ, ಆ ರೀತಿ ನಾವು ಧ್ಯಾನ ಮಾಡಬೇಕು. ಇದ್ರ ಭಾವಾರ್ಥ. ಧನ್ಯವಾದಗಳು.